ನಡುವೆ ಯುದ್ಧದ ಈ ಛಾಯೆ ಇದೆಯಲ್ಲ, ಈಗ ದಟ್ಟವಾಗಿ ಕಾಣಿಸ್ತಾ ಇದೆ. ಭಾರತೀಯ ನೌಕಾಪಡೆಗೆ ಮತ್ತಷ್ಟು ಬಲ ಬಂದಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಇವತ್ತು ಫ್ರಾನ್ಸ್ ಜೊತೆ ರಫೇಲ್ ಮರೀನ್ ಜೆಟ್ ಡೀಲ್ ಆಗಿದೆ. ಮುಳುಗುವ ಯುದ್ಧ ಹಡಗು ಇದು, ರಫೇಲ್ ಮರೀನ್ ಜೆಟ್ ಇದು. ನಾವು ಜೆಟ್ ಫೈಟರ್ಗಳನ್ನು ಆಕಾಶದಲ್ಲಿ ಹಾರಾಡುವಂಥದ್ದನ್ನು ನೋಡಿದ್ದೀವಿ. ಇದು ರಫೇಲ್ ಮರೀನ್ ಜೆಟ್ ಡೀಲ್. ಇದು ಇಪ್ಪತ್ತಾರು ರಫೇಲ್ ಮರೀನ್ ಜೆಟ್ ಖರೀದಿ ಮಾಡಲಿಕ್ಕೆ ಭಾರತ ಮುಂದಾಗಿದೆ. ಪಾಕಿಸ್ತಾನ ಬೇರೆ ದೇಶದ ನೆರವನ್ನು ಕೇಳಿಕೊಳ್ತಾ ಇದ್ರೆ ಭಾರತ ತನ್ನ ಸ್ವಂತ ಶಕ್ತಿಯ ಮೇಲೆ ಸೇನಾ ಬಲವನ್ನು ಹೆಚ್ಚಿಸಿಕೊಳ್ತಾ ಇದೆ. ಅರವತ್ತ್ಮೂರು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಇಪ್ಪತ್ತಾರು ರಫೇಲ್ ಜೆಟ್ಗಳನ್ನು ಖರೀದಿ ಮಾಡಲಿಕ್ಕೆ ಮುಂದಾಗಿದೆ. I N S ವಿಕ್ರಾಂತ್ನಲ್ಲಿ ನೌಕಾ ಸಾಮರ್ಥ್ಯ ಹೆಚ್ಚಿಸಲಿಕ್ಕೆ ಅನುಕೂಲ ಆಗುತ್ತೆ. ಇವತ್ತು ದೆಹಲಿಯಲ್ಲಿ ನಡೆಯಲಿರುವಂಥ ರಫೇಲ್ ಜೆಟ್ ಒಪ್ಪಂದ ಅಂತಿಮವಾಗುತ್ತೆ.
Ah, the flag is um, Lorraine uh, is.